Hi, hello, welcome back to your YouTube channel Shree with Pavani. So ಇವತ್ತು <clears throat> ನಾನು ಅಡುಗೆ ಮನೇಲಿ ನಿಂತ್ಕೊಂಡು vlog ಮಾಡ್ತಿದ್ದೀನಿ. ಏನಪ್ಪ ವಿಷಯ ಅಂತ ಹೇಳ್ಬಿಟ್ರೆ, ನಾನು ಇವತ್ತು ಮೆಂತ್ಯ ಸೊಪ್ಪಿಂದ ಒಂದು sambar ವೆರೈಟಿಯಾಗಿ ಮಾಡ್ತಿದ್ದೀನಿ. ಅಫ್ಕೋರ್ಸ್ ನೀವೆಲ್ಲರೂ ಬೇರೆ ಚಾನಲ್ಗಳಲ್ಲಿ ಆಗಲಿ ಇಲ್ಲ ಕೆಲವ್ರಿಗೆ ಗೊತ್ತಿರ್ಬೋದು, ಬಟ್ ನಾನು ಯಾವತ್ತೂ ಈ ಥರ ಟ್ರೈ ಮಾಡಿರಲಿಲ್ಲ. ಆ್ಯಕ್ಚುಲಿ ಒಂದು ಸಲ ಮಾಡಿದ್ದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಸಾಂಬಾರಂತೂ. ಶ್ರೀ ಅವರಂತೂ ಸೂಪರಾಗಿದೆ ಅಂತ ಹೇಳಿದರು. ಸೊ ಆ ಸಾಂಬಾರನ್ನ ಇವತ್ತು ಮತ್ತೆ ಟ್ರೈ ಮಾಡ್ತಿದ್ದೀನಿ. ಯಾಕೆ ಅಂದರೆ ಡೈಲಿ ಒಂದೇ ಥರದ sambar, ಅನ್ನ sambar ತಿಂದು ತಿಂದು ಬೋರಾಗಿರುತ್ತಲ್ವ. ಸೊ ಅಡುಗೆಯಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು sambar ಆ ರೀತಿ ಟ್ರೈ ಮಾಡ್ತಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿತ್ತು ಅನಿಸ್ತು. ಸೊ ಹಂಗಾಗಿ ವಿಡಿಯೋ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಾಂಬಾರುಗಳು ಮಾಡೋದು, ಅಡುಗೆ ಮಾಡೋದು, ವೀಡಿಯೋಸ್ ಎಲ್ಲ ಶೇರ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಾನೇನು ದೊಡ್ಡ ಎಕ್ಸ್ಪರ್ಟ್ ಅಲ್ಲ ಅಡುಗೆಗಳಲ್ಲಿ. ನಾನು ಒಂದು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು, ಬಟ್ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ರಂಗೋಲಿ ಆಗಲಿ, ಅಡುಗೆ ವಿಷಯದಲ್ಲಾಗಲಿ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಟೇಸ್ಟ್ ಬರೋಂಗೆ ಮಾಡಿಕೊಡ್ಬೇಕು ಶ್ರೀ ಅವರಿಗೆ ಅನ್ನೋದು ನಂಗೆ ತುಂಬ ಇಷ್ಟ. ಅದರಲ್ಲೂ ಅಡುಗೆ ವಿಚಾರದಲ್ಲಂತೂ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಡ್ತಿರ್ಬೇಕು ಶ್ರೀ ಅವರಿಗೆ, ತಿನ್ನಲಿ ಅಂತ ಹೇಳ್ಬಿಟ್ಟು ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅವರು ಟೇಸ್ಟಿಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾರೆ. ಸೊ ಹಂಗಾಗಿ ನಾನು ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿರ್ತೀನಿ. ಸೊ ಹಂಗಾಗಿ ಒಂದ್ಸಲ ಈ sambar ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೆ ಈಗ ಮತ್ತೆ ಮಾಡ್ತಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮೆಂತ್ಯ ಸೊಪ್ಪಿಂದ ಮಾಡ್ತಾರೆ ಈ sambar. ಸೊ ಆ ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಫಸ್ಟು ನಿಮಗೆ ತೋರಿಸ್ತೀನಿ.
ಸೊ ಫಸ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಜೊತೆಗೆ 3 ಮೆಣಸಿನ್ಕಾಯಿ ತೊಗೊಂಡು ತೊಗರಿಬೇಳೆ ಜೊತೆಗೇ ಮೆಣಸಿನ್ಕಾಯಿ ನೀಟಾಗಿ ತೊಳ್ಕೊಂಡು ಇದನ್ನು ಕುಕ್ಕರ್ಗೆ ಇಟ್ಕೊಂಡು 3 ವಿಸಿಲ್ ಕುದಿಸ್ಕೋಬೇಕು. ಬೇಳೆ ಕುದಿಸ್ಕೋಬೇಕಾದ್ರೇ ಅದಕ್ಕೆ ತಕ್ಕಂಗೆ ರುಚಿಗೆ ತಕ್ಕಂಗೆ ಉಪ್ಪು ಮತ್ತು ಅರಿಶಿನ ಪುಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಬೇಳೆ ಚೆನ್ನಾಗಿ ಕುದೀತವೆ. ಸೊ ಸೊಪ್ಪನ್ನು ನಾನು ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಇದು ಮೆಂತ್ಯ ಸೊಪ್ಪು. ಎಷ್ಟು ಸಣ್ಣಗಾದರೆ ಅಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಇದನ್ನು ಕಟ್ ಮಾಡಿ ಇಟ್ಕೊಂಡಿರೋ ಸೊಪ್ಪನ್ನು 2-3 ಸಲ ತೊಳ್ಕೊಳ್ರಿ. ನೆಕ್ಸ್ಟು 1ರಿಂದ 2 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಂಥವು. ನೆಕ್ಸ್ಟು ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಇವಿಲ್ಲದೆ ಅಂತೂ ಒಗ್ಗರಣೆ ಫುಲ್ಫಿಲ್ ಆಗೋದೇ ಇಲ್ಲ. ಸೊ ಹಾಗಾಗಿ ಇದನ್ನು ತೋರಿಸ್ತಿದ್ದೀನಿ. ನೆಕ್ಸ್ಟು ಉಪ್ಪು ಇರಲಾರ್ದೆ ಯಾವ ಅಡುಗೆನೂ ರುಚಿಯಾಗಲ್ಲ. ಸೊ ಉಪ್ಪನ್ನು ತಗೊಂಡು ರುಚಿಗೆ ತಕ್ಕಂಗೆ ಉಪ್ಪನ್ನು ಯೂಸ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಬೇಳೆ ಕುದಿಯೋಕೆ ಇಟ್ಟಿದ್ದೆ ಕುಕ್ಕರ್ಗೆ. 3 ವಿಸಿಲ್ ಹೊಡ್ಸ್ಕೋಬೇಕು. ಅಂದರೆ ಬೇಳೆ ಚೆನ್ನಾಗಿ ಕುದ್ದಿರುತ್ತೆ, ಯಾವುದೇ ಕಾರಣಕ್ಕೂ ಬೇಳೆ ಕಾಳು ಕಾಳಾಗಿ ಇರಬಾರ್ದು. ಸಿಹಿ ನೀರಾದರೆ ಸ್ವಲ್ಪ ಬೇಗನೆ ಕುದೀತವೆ, ಸೌಳು ನೀರಾದರೆ ಒಂದು ಸ್ವಲ್ಪ ಲೇಟಾಗಿ ಕುದೀತವೆ. ಸೊ ನಾನು ಈ ರೀತಿಯಾಗಿ ಬೇಳೆನ ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲಿ ಅಥವಾ ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಆದಷ್ಟು ಎಣ್ಣೆನ ಕಡಿಮೆ ಬಳಸಿ ಆರೋಗ್ಯ ದೃಷ್ಟಿಯಿಂದ. ಸೊ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡು, ಸಾಸಿವೆ ಮತ್ತು ಜೀರಿಗೆ ಚಿಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋಬೇಕು. ಸಾರಿಗಾಗಲಿ ಪಲ್ಯಗಾಗಲಿ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ sambar ಬರುತ್ತೆ. ಸೊ ಹಂಗಾಗಿ ನಾನು ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ ಪುಡಿ ಆ್ಯಡ್ ಮಾಡ್ಕೊಳ್ರಿ. ಮೆಣಸಿನ ಪುಡಿ ಆಪ್ಷನಲ್ಲು. ನೀವು ಹಾಕಿರೋ ಮೆಣಸಿನ್ಕಾಯಿ ಖಾರ ಸರಿ ಹೋಗಿದ್ದರೆ ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಆಪ್ಷನಲ್ ಅದು, ಹಾಕ್ಕೊಂಡ್ರೆ ಹಾಕ್ಕೊಳ್ರಿ, ಬಿಟ್ಟರೆ ಬಿಡ್ರಿ. ನೆಕ್ಸ್ಟು ಟೊಮೆಟೊ ಹಣ್ಣು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಹಣ್ಣು ಚೆನ್ನಾಗಿ ಕುದಿಬೇಕು. ತಳ ಒತ್ತಿದ್ದೀರ ಟೊಮೆಟೊ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಹಣ್ಣು ಕುದಿಬೇಕು. ಆಗಲೇ ಹೇಳಿದ್ನಲ್ಲ ಮೆಣಸಿನ ಪುಡಿ ಆಪ್ಷನಲ್ ಅಂತೇಳ್ಬಿಟ್ಟು. ಸೊ ಈಗ ಸೊಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪು ನೀಟಾಗಿ ಚೆನ್ನಾಗಿ ಕುದಿಬೇಕು ಎಣ್ಣೆಯಲ್ಲಿನೇ, ಯಾವುದೇ ಕಾರಣಕ್ಕೂ ನೀರು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೊಂದು ಸಲ ಹೇಳ್ತಿದ್ದೀನಿ, ಸೊಪ್ಪನ್ನು ನೀಟಾಗಿ ತೊಳ್ಕೊಳ್ಳಿ, ಆದಷ್ಟು 2-3 ಸಲ ತೊಳ್ಕೊಳ್ರಿ. ಸೊ ಸೊಪ್ಪು ಈ ರೀತಿಯಾಗಿ ಕುದೀತಾ ಇದ್ದಂಗ್ಲೇ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ, ನಿಮ್ಮ ಟೇಸ್ಟ್ ನೋಡಿಕೊಂಡು. ಉಪ್ಪು ಹಾಕ್ಕೊಂಡ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬೇಳೆ ಕುದಿಯೋಕ್ಕೆ ಹಾಕಿರಬೇಕಾದಾಗ್ಲೇ ಉಪ್ಪು ಹಾಕಿರ್ತೀರಲ್ಲ ಅದೇ ಸಾಕು ಅಂದ್ರೂ ಬಿಟ್ಬಿಡಿ. ಲಾಸ್ಟಲ್ಲಿ ಉಪ್ಪು ನೋಡಿ ಹಾಕ್ಕೊಳಕ್ಕೆ ಬರ್ತೈತಿ. ಸೊ ಸೊಪ್ಪೆಲ್ಲ ಈಗ ಕುದ್ದಿಂದ ನೋಡಿರಿ, ಈ ಬೇಯಿಸಿಟ್ಕೊಂಡಿರುವಂತಹ ಬೇಳೆ ಕಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ಒಂದು ಸಲ ಕುದಿಸ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಮೆಂತ್ಯ ಸೊಪ್ಪು sambar ರೆಡಿಯಾಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮೆಂತ್ಯ ಸೊಪ್ಪು sambar ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ರೊಟ್ಟಿಗೂ ಖಡಕ್ ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.